ಇವಾಗ ನಾವು ಕೂಲಿ ಕೆಲಸ ಮಾಡೋರು, ಅವರು ಕೂಲಿ ಕೆಲಸ ಮಾಡೋರು.
ಹೌದು.
ನಮ್ಮ ಮನೆಯಲ್ಲಿ ಸಂಪಿಲ್ಲ, ಏನಿಲ್ಲ.
ಹೌದು.
ನಮಗೆ ಬಿಲ್ ಬರುತ್ತೆ. ನಾವು ಬಾಡಿಗೆ ಐದು ಸಾವಿರ ರೂಪಾಯಿ ಕಟ್ಕೊಂಡು ಲೈಟಿನ ಬಿಲ್ಲು, ನೀರಿನ ಬಿಲ್ಲು ಕಟ್ಕೊಂಡು ಸಂಸಾರ ಮಾಡೋದು ಹೆಂಗೆ?
ಹೌದು.
ಇವ್ರು ಯಾರನ್ನ ಇವ್ರನ್ನ ಗ್ಯಾರಂಟಿ ಕೊಡು ಅಂತ ಹೇಳಿದವ್ರು ಯಾರು ಇವರಿಗೆ?
ಹ್ಮ್ ಹ್ಮ್.
ಇದನ್ನೆಲ್ಲ ತೊಗೊಳ್ಳೋ ತೊಗೊಳ್ಳೋ ತೊಗೊಂಡೋಗಿ ಸುರಿಯೋದು, ಯಾರಿಗೆ ಬೇಕೋ ಅವ್ರಿಗೆ ಕೊಡೋದು. ಯಾತಿಗೆ ಬೇಕಾಗಿತ್ತಿದು? ಇವ್ರನ್ನೇನು ಕೇಳಿದರೆ ಯಾರಾದರೂ ಬಸ್ಸು ಇದಕ್ಕೆ ಮುಂಚೆ ಬಸ್ಸಲ್ಲಿ ಓಡಾಡ್ತಾ ಇರಲ್ವಾ ಜನಗಳು? ಇಲ್ಲ ಇದಕ್ಕೆ ಮುಂಚೆ ಇದು ಹೊಟ್ಟೆಗೇನು ತಿಂತಾ ಇರಲಿಲ್ವಾ? ಬಾಡಿಗೆ ಮನೆಗಳು ಕಟ್ತಿರ್ಲಿಲ್ವಾ? ಇಲ್ಲ ದೇವಸ್ಥಾನಗಳಿಗೆ ಹೋಗ್ತಾ ಇರಲಿಲ್ವಾ?
ಹೌದು.
ಎಲ್ಲದಕ್ಕೂ ಅವ್ರು ಕಷ್ಟ ಬಿದ್ದು ಅವ್ರು ಹೋಗಾರಲ್ವಾ?
ಹ್ಮ್.
ಮತ್ತು ಇನ್ಯಾತಕ್ಕೆ ಬೇಕಾಗಿತ್ತು ಇವ್ರಿಗೆ ಗ್ಯಾರಂಟಿ? ಇವ್ರಿಗೆ ಈಗ ನೀರಿನ ಬಿಲ್ ಜಾಸ್ತಿ, ಕರೆಂಟಿನ ಬಿಲ್ ಜಾಸ್ತಿ, ಇದನ್ನೆಲ್ಲ ನೋಡ್ಕೊಂಡು ಮಾ ಕಂದಾಯ ಜಾಸ್ತಿ.
ಹೌದು.
ಕಂದಾಯ ಕಟ್ಟಿದ್ರೆ ಬಾಡಿಗೆಯವ್ರು ಏನು ಮಾಡ್ತಾರೆ? ಓನರು ಅವರು ಬಾಡಿಗೆ ಜಾಸ್ತಿ ಮಾಡ್ತಾರೆ. ನಾವೆಲ್ಲಿ ಹೋಗೋಣ ಎಲ್ಲ ಜಾಸ್ತಿ ಮಾಡ್ಕೊಂಡಿದ್ರೆ?
ಹೌದು.
ಹೊಟ್ಟೆಗೆ ಮಣ್ಣು ಅನ್ನ ತಿನ್ಬೇಕಾ, ಮಣ್ಣು ತಿನ್ಬೇಕಾ? ಯಾರಿಗೆ ಬೇಕಾಗಿತ್ತು ಇವ್ರ ಗ್ಯಾರಂಟಿಗಳು?
ಹೌದು.
ತೊಗೊಳೋಕೆ ತಿಪ್ಪೆಗೆ ಸುರಿಯೋಕೆ ಹೇಳಿ ಅವ್ರ ಗ್ಯಾರಂಟಿಗಳನ್ನ.
ಹೌದು. ಹೌದು.
ಮೊದಲೇ ನಾವು ಹೆಂಗೋ ಕಷ್ಟ ಬಿದ್ದು ಏನೋ ಬಾಡಿಗೆ ಕಟ್ಕೊಂಡು ನೀರಿನ ಬಿಲ್ಲು, ಲೈಟಿನ ಬಿಲ್ ಕಟ್ತಾನೇ ಇದ್ವಿ.
ಹ್ಮ್.
ಕಟ್ಟಿದ್ರೆ ಏನಿಲ್ಲ, ಹೊಟ್ಟೆಗೆ ಅನ್ನನೂ ತಿಂತಾಯಿದ್ವಿ.
ಹೌದು. ಹ್ಮ್.
ಇವಾಗ ಮಣ್ಣಿಗೆ ಮಣ್ಣು ತಿನ್ನೋಂಗಾಗಿದೆ ಈಗ, ಅಲ್ವಾ?
ಹೌದು ಹೌದು. ಹೌದು.
ಯಾರನ್ನು ಕೇಳಿದ್ರೆ ಇವ್ರ ಗ್ಯಾರಂಟಿನ?
ಸಮ ನೋಡಬೇಕು ಎಲ್ಲರಿಗೂ ಆದರೆ ಅಲ್ವಾ?
ಹೌದು.
ಅವ್ರಿಗೆ ಅವ್ರು ಬೇರೆ ಇವ್ರು ಬೇರೆ ಅಂತ ನೋಡಬಾರ್ದು. ಯಾಕಂದರೆ ಅವರು ಮನೆ ಮೇಂಟೈನ್ ಮಾಡ್ತಾರೆ, ನಾವು ಮನೇಲಿದ್ದವರು ಮನೆ ಮೇಂಟೈನ್ ಮಾಡಬೇಕು.
ಹೌದು.
ಎರಡು ಕೈ ಜೋಡಿಸಿದ್ರೇ ನಡೆಯೋದು ಅಲ್ವಾ?
ಹ್ಮ್.
ಇವ್ರು ಕೊಟ್ಟರು ಅವ್ರು ಕೊಟ್ಟರು ಅಂತ ಭರವಸೆ ಮಾಡಬಾರ್ದು ಅಲ್ವಾ?
ಹೌದು. ಹ್ಮ್. ಹ್ಮ್.
ನೀವು ಹೇಳ್ಬೋದು ನಾಲ್ಕು ಮಾತು, ಇವ್ರು ಕೊಡ್ತೀನಿ ಅವ್ರು ಕೊಡ್ತೀನಿ ಅಂತ. ಕೊಡೋ ಅಷ್ಟು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು, ಬೆಲೆ ಜಾಸ್ತಿ ಮಾಡಬಾರ್ದಾಗಿತ್ತು. ಇವಾಗ ತಿರ್ಗಾ ವಾಟ್ರ್ ಬಿಲ್ ಅಂದರೆ ಜಾಸ್ತಿ ಅಂದರೆ ಯಾರು ಕೊಡ್ತಾರೆ?
ಹೌದು. ಹ್ಮ್.
ವಾಟ್ರ್ ಬಿಲ್ಲು ಕಟ್ಟಬೇಕು, ಈ ಕಡೆ ರಿಪೇರಿ ಚಾರ್ಜ್ ಬರುತ್ತೆ, ಈ ಕಡೆ ಅಲ್ಲಿ ನೋಡು ಮೂರು ಮೂರು ದಿನಕ್ಕೂ ನಿಲ್ಲಿಸ್ಬಿಡ್ತಾರೆ. ಅದನ್ನೆಲ್ಲ ಯಾರು ಮೇಂಟೈನ್ ಮಾಡ್ತಾರೆ? ಪ್ರಾಬ್ಲಮ್ ಆಗುತ್ತಲ್ವ ಎಲ್ಲರಿಗೂ.
ಹೌದು ಹೌದು.
ನಾವು ಬಾಡಿಗೆಲೇ ಇರಲಿ ಸ್ವಂತನೇ ಇರಲಿ, ಮನೆ ಮನೆಯೇ ಅಲ್ವಾ?
ಹೌದು.
ಅದನ್ನು ಯೋಚನೆ ಮಾಡಿ ಮಾಡಬೇಕು ಅವರು.
ಓಕೆ.
ಯಾವುದಕ್ಕೂ ಕಡಿಮೆ ಮಾಡಿದಷ್ಟು ಒಳ್ಳೆಯದು.
ಹ್ಮ್.
ಯಾಕಂದರೆ ಒಂದು ಕಡೆ ಕಮ್ಮಿ ಮಾಡಿಬಿಟ್ಟು ಒಂದು ಕಡೆ ಜಾಸ್ತಿ ಮಾಡಬಾರ್ದು. ಮಾಡಿದ್ರೆ ಒಂದು ಸಮ ಮಾಡಬೇಕು, ಇಲ್ಲ ಸುಮ್ಮನೆ ಇದ್ಬಿಡಬೇಕು.
ಹ್ಮ್ ಹ್ಮ್.
ಬೇಡವೇ ಬೇಡ.
ಹೌದು.
ಇಷ್ಟು ವರ್ಷ ನಡೀಲಿಲ್ವಾ? ಕಾಲ ತಲತಲಾಂತರದಿಂದ ನಡೆದಿಲ್ವಾ? ನಡೆದಿದೆ ಅಲ್ವಾ? ಆರಾಮಾಗಿ ಜೀವನ ಮಾಡ್ಕೋತಾರೆ.
ಓಕೆ.
ಇವ್ರಿಗೆ ಬೇಕು ಅವ್ರಿಗೆ ಬೇಕು ಪಾರ್ಶಾಲಿಟಿ. ಅದ್ರಲ್ಲಿ ಜನಗಳು ಯಾರು, ಈ ಜಾತಿ ಆ ಜಾತಿ, ಜಾತಿ ಇಷ್ಟು ದಿನ ಇತ್ತಾ?
ಇಲ್ಲ.
ಇರಲಿಲ್ಲ ಅಲ್ವಾ? ಇವಾಗ ಜಾತಿಗಳು ಕೇಳ್ತಾರೆ, ರೇಷನ್ ಕಾರ್ಡಿನ ಪ್ರಾಬ್ಲಮ್ ಬಂತು. ಇವಾಗ ಜಾತಿ ಏನಕ್ಕೆ ಬೇಕಿತ್ತು? ಇಷ್ಟು ದಿನ ತಿಂದೇ ಇಲ್ವಾ? ಈಗ ಒಂದು ಹತ್ತು ಹದಿನೈದು ವರ್ಷದಿಂದ ಎಲ್ಲ ಇಂಪ್ರೂವ್ ಆಗಿದ್ದಾರೆ. ಅದಕ್ಕೆ ಮುಂಚೆ ಯಾರು ಇಂಪ್ರೂವ್ ಆಗಿದ್ದರು? ಎಲ್ಲ ಕಷ್ಟಪಟ್ಟೆ ಮಾಡ್ಕೊಂಡಿರೋದು.
ನೀರಿನ ಜಲಮಂಡಳಿಯವ್ರು ಹೇಳ್ತಾರೆ ನಾವು ಲಾಸಲ್ಲಿ ಇದ್ದೀವಿ, ನೀರು ರೇಟ್ ಜಾಸ್ತಿ ಮಾಡಲೇಬೇಕು, ಯಾಕಂದ್ರೆ ಕರೆಂಟ್ ಬಿಲ್ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ. ಇದ್ರ ಬಗ್ಗೆ ಏನು ಅನ್ಸುತ್ತೆ? ರೇಟ್ ಜಾಸ್ತಿ ಆದರೆ ಹೆಂಗೆ?
ಕರೆಂಟ್ ಬಿಲ್ ಜಾಸ್ತಿ ಅಂದರೆ ಉಪಯೋಗಕ್ಕೆ ತಕ್ಕಂಗೆ ಆಗುತ್ತೆ ಅಲ್ವಾ?
ಹ್ಮ್ ಹ್ಮ್.
ಅದನ್ನೇನು ಹೇಳೋಕ್ಕಾಗಲ್ಲ. ಅವ್ರವ್ರ ಮನೆಗೆ ತಕ್ಕಂಗೆ ಅವ್ರವ್ರು ಉಪಯೋಗಿಸ್ತಾರೆ, ಮಾಡ್ತಾರೆ. ಬೆಲೆ ಜಾಸ್ತಿ ಅಂದರೆ ಅಲ್ಲಿ ಇಲ್ಲಿ ಅದೇ ಒಂದು ಕಡೆ ಮಾಡಿ ಇನ್ನೊಂದು ಕಡೆ ಮಾಡೋದು ಅದು ತಪ್ಪು ಅಂತ ಹೇಳ್ತಾ ಇರೋದು.
ಹೌದು.
ಮಾಡಿದ್ರೆ ಒಂದು ಕಡೆ ಒಂದು ಸಮ ಮಾಡಿಬಿಟ್ರೆ ಮುಗೀತು. ಇನ್ನೊಂದು ಕಡೆ ಜಾಸ್ತಿ ಮಾಡಿದ್ರೆ ಅದೇ ಹಳ್ಳಕ್ಕೆ ಬಿದ್ದಂಗಾಯಿತು ಅಲ್ವಾ?
ಹೌದು. ಹೌದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.